ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ninna jothe nanna kathe ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಭೂಮಿಯವರು ಶ್ರವಣ್ ಅವರಿಗೆ ಒಂದು ಕರ್ಚೀಫನ್ನು ಕೊಟ್ಟಿರ್ತಾರೆ. ಅಂದರೆ ಹ್ಯಾಂಡ್ ಮೇಡ್ ಕರ್ಚೀಫನ್ನು ಕೊಡ್ತಾ ಇರ್ತಾರೆ. ಕೊಟ್ಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ಅಪ್ಪ, ನಿಮ್ಮನ್ನು ನಾವು ಫೋನಲ್ಲಿ ಅಪ್ಪ ಅಂತ ಸೇವ್ ಮಾಡ್ಕೋಬೋದಾ ಅಂತ ಕೇಳ್ತಾ ಇರಬೇಕಾದ್ರೆ ಅವಾಗ ಶ್ರವಣ್ ಅವ್ರಿಗಂತೂ ತುಂಬಾ ಪ್ರೀತಿ ಉಕ್ಕಿ ಬರ್ತಾ ಇರುತ್ತೆ. ಮನಸ್ಸಲ್ಲಿ ಇವಳೇ ನನ್ನ ಮಗಳು, ಇವಳೇ ನನ್ನ ಮನಸ್ವಿನಿ ಅನ್ನೋ ಫೀಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ತುಂಬಾ ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ. ಮತ್ತು ಅದ್ರ ಪಕ್ಕನೇ ಡೂಪ್ಲಿಕೇಟ್ ಅಶ್ವಿನಿ ಅವರು ಸಹ ಇರ್ತಾರಲ್ಲ, ಹಾಗಾಗಿ ಅವರು ಆ ಕರ್ಚೀಫನ್ನು ಇಸ್ಕೊಂಡು ಆ ಥರ ಏನು ಸೇವ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿದಾಗ ಅವಾಗ ಭೂಮಿ ಅವ್ರಿಗಂತೂ ತುಂಬಾ ಬೇಜಾರಾಗುತ್ತೆ. ಅವಾಗ ಸಂಗೀತ ಅವರು ಹೇಳ್ತಾರೆ, ಏನು ಯೋಚನೆ ಮಾಡಬೇಡ ಭೂಮಿ, ನಿನ್ನ ಮನಸ್ಸಲ್ಲಿ ನೀ ಇವ್ರಿಗೆ ತುಂಬಾ ಒಳ್ಳೆ ಸ್ಥಾನ ಕೊಟ್ಟಿದ್ಯಾ, ನಿಮ್ಮ ಅಪ್ಪನ ಸ್ಥಾನ ಕೊಟ್ಟಿದ್ಯಾ ಅಂದಮೇಲೆ ನಿನ್ನಂಥ ಒಳ್ಳೆ ಮನುಷ್ಯರಿಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾರೆ. ನಿನಗೆ ಅಪ್ಪನ ಸ್ಥಾನ ಕೊಟ್ಮೇಲೆ ಇನ್ಯಾವುದು ಬೇಡ, ನೀನು ಬಿಡು ಅಂತ ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡ್ತಾರೆ. ಇನ್ನು ಈ ಕಡೆ ಪುರುಷೋತ್ತಮ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಆ ಪುರುಷೋತ್ತಮ ಅವರು ಕೋಮಾಗೆ ಹೋಗಿರೋದಿಲ್ಲ, ಅವ್ರು ಕೊಟ್ಟರೆ ಇಂಜೆಕ್ಷನಿಂದ ಕೋಮಾಗೆ ಹೋಗಿರ್ತಾರೆ. ಸೊ ಅದಾದಮೇಲೆ ಪುರುಷೋತ್ತಮ ಅವ್ರಿಗಂತೂ ಒಂದೊಂದೇ ನೆನಪಾಗ್ತಾ ಇರುತ್ತೆ. ಏನು ಅಂತಂದರೆ ಈ ದೇವಯಾನಿ ಹಿಂದೆ ಏನೇನು ಮಸಲತ್ತು ಮಾಡಿದೆ ಎಲ್ಲನೂ ಸಹ ನೆನೆಸ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರಂತೂ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ, ಯಾರು ಈ ಥರ ಮಾಡಿದ್ದು, ಆ ಪುರುಷೋತ್ತಮ ಎದ್ದ ತಕ್ಷಣ ನಾನು ಕೇಳಬೇಕು, ಶಾರದಾ ಅತ್ತೆ ಮತ್ತು ಮನಸ್ವಿನಿಗೆ ಈ ರೀತಿ ಆಗೋಕೆ ಏನು ಕಾರಣ, ಶ್ರವಣ್ ಮಾವನ ಮೇಲೆ ಯಾರಿಗೆ ಇಷ್ಟೊಂದು ಕೋಪ, ಇದನ್ನೆಲ್ಲ ನಾನು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ತುಂಬಾ ಕಾತುರದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಮತ್ತು ಅವ್ರಿಗೆ ಬಿಗಿ ಬಂದೋಬಸ್ತ್ನ ಮಾಡಿ ಅವ್ರಿಗೆ ಸುತ್ತ ಕಾವಲ್ಗಿಟ್ಟಿರ್ತಾರೆ ಕಾನ್ಸ್ಟೇಬಲ್ ಎಲ್ಲ. ಅಜಿತ್ ಅವರು ಪುರುಷೋತ್ತಮ ಅವರು ಎದ್ದ ತಕ್ಷಣ ಇದಕ್ಕೆಲ್ಲ ಏನು ಕಾರಣ, ಏನಕ್ಕೆ ಈ ಕೊಲೆ ಪ್ರಯತ್ನ ಎಲ್ಲ ನಡೀತು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ಕೊಂಡು ಕೇಳಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಅನ್ಕೊಂಡು ಅಲ್ಲೇ ತುಂಬಾ ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಅವರು ಒಂದು ಪ್ಲಾನನ್ನು ಹಾಕ್ತಾ ಇರ್ತಾರೆ, ಪುರುಷೋತ್ತಮ ಅವ್ರನ್ನ ಹೇಗೆ ಸಾಯಿಸಬೇಕು ಅಂತ ಮತ್ತೊಂದು ಪ್ಲಾನ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಪುರುಷೋತ್ತಮ ಅವ್ರಿಗೆ ಎಚ್ಚರ ಆಗಿರುತ್ತೆ. ಎಚ್ಚರ ಆದಮೇಲೆ ಅವರು ಭೂಮಿನೇ ಮನಸ್ವಿನಿ ಅಂತ ಗುರ್ತು ಮಾಡ್ಕೊಂಡಿರ್ತಾರೆ. ಅವ್ರ ಹತ್ರ ಕತ್ತಲ್ಲಿ ಒಂದು ಮಚ್ಚನ ನೋಡ್ಬಿಟ್ಟು ಅವಳೇನೆ ಮನಸ್ವಿನಿ ಅಂತ ಹೇಳ್ಬಿಟ್ಟು ಗುರ್ತು ಮಾಡ್ಕೊಂಡು ತುಂಬ ಹಿಂದೆ ನಡೆದಿದ್ದೆಲ್ಲ ನೆನ್ಸ್ಕೊತಾ ಇರ್ತಾರೆ. ಮತ್ತೆ ದೇವಯಾನಿ ದೇವಯಾನಿ ಅಂತ ಕನ್ವರ್ಸ್ತಾ ಇರ್ತಾರೆ. ಅಲ್ಲಿದ್ದ ಡಾಕ್ಟರ್ಗಳಿಗೆಲ್ಲರೂ ಕನ್ಫ್ಯೂಸ್ ಆಗುತ್ತೆ, ಯಾರು ಈ ದೇವಯಾನಿ, ಯಾಕೆ ಇವ್ರು ಹಿಂಗೆ ಕನ್ವರ್ಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಟೆನ್ಷನ್ ಆಗಿ ಎಲ್ಲರೂ ಸಹ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಪುರುಷೋತ್ತಮ ಅವರು ಹಳೆದನ್ನೆಲ್ಲ ನೆನೆಸ್ಕೋತಾ ಇರ್ತಾರೆ. ದೇವಯಾನಿ ಹೇಗೆ ಅವ್ರನ್ನ ಮರ್ಡರ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದು ಅದನ್ನೆಲ್ಲ ಸಹ ನೆನೆಸ್ಕೋತಾ ಇರ್ತಾರೆ. ಮತ್ತು ಪುರುಷೋತ್ತಮ ಅವರು ಆವಾಗ ಕಾರ್ ಡ್ರೈವರ್ ಆಗಿ ಅವ್ರಿಗೆ ಸಾಥ್ ಕೊಟ್ಟಿರ್ತಾರೆ. ಅವಾಗ ಅವರು ಶ್ರವಣ್ ಅವ್ರ ಕಾರನ್ನು ಕೆಡಿಸ್ಬಿಟ್ಟು ಆ ಕಡೆ ನಿಲ್ಸಿರ್ಬೇಕಾದ್ರೆ ಏನಾಯಿತು, ಆ ಕಾರ್ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಶಾರದಾ ಅವರು ಕೇಳ್ತಿರ್ಬೇಕಾದ್ರೆ ಅದನ್ನು ನಾನೇ ಮಾಡಿದ್ದು ಅಂತ ಹೇಳ್ತಾ ಇರ್ತಾರೆ. ಮತ್ತು ನಿನ್ನ ಗಂಡನೇ ಕಾರಣ ನನ್ನ ಗಂಡನ ಸಾಯಿಸೋದಕ್ಕೆ, ನನ್ನ ಮತ್ತು ನನ್ನ ಮಗಳ ಶಾಪ ಯಾವತ್ತೂ ನಿಮ್ಮನ್ನು ಸುಮ್ಮನೆ ಇರೋಕ್ಕೆ ಬಿಡಲ್ಲ, ಆ ಶ್ರವಣ್ ತುಂಬಾ ಕೆಟ್ಟವನು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಪುರುಷೋತ್ತಮ ಅವ್ರು ಬಂದಾಗ ನೀವಾದರೂ ಹೇಳಿ ಪುರುಷೋತ್ತಮ ಅವರೇ ಅಂತ ಹೇಳಿ ಶಾರದಾ ದೇವಿಯವರು ರಿಕ್ವೆಸ್ಟ್ ಮಾಡಿದಾಗ ನಾನಂತೂ ದೇವಯಾನಿ ಕಡೆಗೆ ಅಂತ ಹೇಳ್ಬಿಟ್ಟು ಅವರು ಸರ್ಸ್ಕೊಂಡ್ಬಿಡ್ತಾರೆ ಸೈಡ್ಗೆ. ಅವಾಗ ಶಾರದಾ ಅವ್ರಿಗಂತೂ ಗೊತ್ತಾಗ್ಬಿಡುತ್ತೆ ಇದು ಪ್ಲ್ಯಾನ್ ಮಾಡಿ ಮಾಡಿರೋದು ಎಲ್ಲವೇ ಅಂತ. ಅವಾಗ ದೇವಯಾನಿ ಅವರು ಹೇಳ್ತಾರೆ, ನೋಡು ನಿನ್ನ ಗಂಡ ಬರೋಷ್ಟ್ರಲ್ಲಿ ನೀನು ಬದುಕಿರೋಕ್ಕೆ ಚಾನ್ಸ್ ಇರಲ್ಲ, ಇದ್ರ ಜೊತೆಗೆ ಈ ಪೀಡೆ ನಿನ್ನ ಮಗುನೂ ಸಹ ಸಾಯಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಸ್ಕೆಚ್ ಆಗಿರ್ತಾರೆ. ಅವಾಗ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ತಾ ಇರಬೇಕಾದ್ರೆ ದೇವಯಾನಿ ಸಹ ಅವ್ರ ಹಿಂದೆನೇ ಹೋಗ್ಬಿಟ್ಟು ಗನ್ ತಗೊಂಡು ಶೂಟ್ ಮಾಡಿದ್ದು, ಮತ್ತು ಆ ಮಗುನ ಶಾರದಾ ಅವರು ಒಂದು ಕಡೆ ಕೂರಿಸ್ಬಿಟ್ಟು ಹೋಗಿದ್ದು, ಆ ಮಗುನ ಎತ್ಬಿಟ್ಟು ದೇವಯಾನಿ ಬೇರೆಯವರು ಕೊಟ್ಟಿದ್ದು ಎಲ್ಲನೂ ಸಹ ಪುರುಷೋತ್ತಮ್ ಅವ್ರಿಗೆ ನೆನಪು ಮಾಡ್ಕೋತಾ ಇರ್ತಾರೆ. ಮತ್ತು ಇದನ್ನೆಲ್ಲ ಹೇಳಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಶ್ರವಣ್ ಸರ್, ನಿಮ್ಮ ಮಗಳು ಬದುಕಿದ್ದಾಳೆ ಬದುಕಿದ್ದಾಳೆ ಅಂತ ಹೇಳ್ಬಿಟ್ಟು ಕನ್ವರ್ಸ್ತಾ ಇರ್ತಾರೆ. ಮತ್ತು ಅವ್ರು ಇನ್ನೂ ಸಹ ಅವ್ರನ್ನ ಭೇಟಿಯಾಗಕ್ಕಾಗಿರಲ್ಲ, ಯಾಕಂದರೆ ಅವ್ರು ಇನ್ನೂ ಸಹ ಈಗ ಹಾಸ್ಪಿಟ್ಲಿಂದ ಎದ್ದಿದ್ದಾರೆ. ಇನ್ನು ಈ ಕಡೆ ಬರೋದಾದರೆ ಶ್ರವಣ್ ಅವ್ರಿಗೆ ಅವ್ರು ಖರ್ಚೀಫ್ ಕೊಟ್ಟಿರೋದನ್ನ ಇಟ್ಕೊಂಡು ಅವರು ಸೋಫಾ ಮೇಲೆ ಕೂತಿರ್ತಾರೆ. ಸೋಫಾ ಮೇಲೆ ಕೂತ್ಕೊಂಡು ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ಆ ಮಗು ನನ್ನ ಅಪ್ಪ ಅಂತ ಸೇವ್ ಮಾಡ್ಕೋತೀನಿ ಅಂತ ಅಂತು, ನಾನು ಹ್ಞೂ ಅಂದಿದ್ರೆ ಏನೂ ಆಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಮುಂದೆ ನಿಂತ್ಕೊಂಡು ಫೀಲ್ ಮಾಡ್ಕೋತಾ ಇರ್ತಾರೆ. ಮತ್ತು ಅವಳು ತಂದೆನೂ ಸಹ ಕಳ್ಕೊಂಡಿದ್ದಾಳೆ, ಈಗ ತಾಯಿ ಸಹ ಜೈಲಲ್ಲಿದ್ದಾಳೆ, ಆ ಮಗುಗೆ ನಾವೇ ಸಹ ಆಸರೆ ಆಗಬೇಕು, ಬಟ್ ಗೊತ್ತಿಲ್ಲ ನನಗೆ ಅವಳು ಹತ್ತ ತಕ್ಷಣ ನಾನು ಕರ್ಗೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನೆನ್ಸ್ಕೊತಾ ಇರ್ತಾರೆ. ನನಗೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಫೋಟೋ ಮುಂದೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಜ್ಜಿಯವರು ಮನೆಯವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಲೆಕ್ಕಾಚಾರ ಆಗ್ತಾ ಇರಬೇಕಾದ್ರೆ ಅಲ್ಲಿಗೆ ಭೂಮಿನ ಇನ್ಕ್ಲೂಡ್ ಮಾಡ್ಕೊಂಡಿರಲ್ಲ. ಅವಾಗ ಅಜಿತ್ ಅವರು ಹೇಳ್ತಾರೆ, ಈ ಥರ ಲೆಕ್ಕ ಹಾಕೋಗಿದ್ರೆ ನಾನು ಬರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದೊಟ್ಟೋಗ್ತಾರೆ. ಇನ್ನು ಈ ಕಡೆ ಅಜ್ಜಿಯವರು ಇರೋ ರೂಮ್ಗೆ ಬಂದ್ಬಿಟ್ಟು ಭೂಮಿಯವರು ಕೇಳ್ಕೊತಾ ಇರ್ತಾರೆ, ಅಜ್ಜಿ ನಾನು ಇಲ್ಲಿ ಎಷ್ಟು ದಿನ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ನಾನು ಅಷ್ಟು ದಿನವರೆಗೂ ನೀವು ನನ್ನನ್ನು ಈ ಮನೆಯವರಾಗಿ ಟ್ರೀಟ್ ಮಾಡ್ಬೋದಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಅವರು ಟ್ರೀಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅವರು ಸಂಗೀತ ಅವ್ರಿಗೆ ಹೇಳ್ತಾರೆ, ನೋಡಮ್ಮ ನಿನ್ನ ಸೊಸೆನ ನೀನೇ ಕರ್ಕೊಂಡು ಆಚೆ ಹೋಗ್ತಾ ಇಲ್ಲ, ನಾನೇ ಆಚೆ ತಳ್ಳಬೇಕಂತ ಹೇಳ್ಬಿಟ್ಟು ನಿಷ್ಠುರವಾಗಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಅವರು ಬಂದ್ಬಿಟ್ಟು, ನೀನ್ಯಾಕಮ್ಮ ಇಲ್ಲಿ ಬಂದು ರಿಕ್ವೆಸ್ಟ್ ಎಲ್ಲ ಮಾಡ್ತಾ ಇದ್ದೀಯಾ, ಬಾ ನೀನು ಎಷ್ಟೇ ಆದರೂ ನನ್ನ ಹೆಂಡ್ತಿ, ನಾನು ನಿನ್ನ ಜೊತೆ ಇರ್ತೀನಿ ಯಾವಾಗಲೂ, ನೀನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ಅಜ್ಜಿ ಯಾವಾಗಲೂ ನನ್ನ ಹೊರಗಿನವ್ರ ಥರನೇ ನೋಡ್ತಾ ಇದ್ದಾರೆ, ನನ್ನ ಸಹ ಈ ಮನೆ ಸದಸ್ಯವಾಗಿ ನೋಡ್ಬೋದಲ್ವಾ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೋಡಿ ಆ ಸಮಯನೂ ಸಹ ಹತ್ರನೇ ಇದೆ, ಬಾ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಪುರುಷೋತ್ತಮ ಅವರು ಹಾಸ್ಪಿಟ್ಲಲ್ಲಿ ಕಷ್ಟಪಡ್ತಾ ಇರ್ತಾರೆ, ಶ್ರವಣ್ ಅವ್ರಿಗೆ ಎಲ್ಲ ವಿಷಯನ ಹೇಳಬೇಕು ಅಂದ್ಬಿಟ್ಟು. ಇನ್ನು ಈ ಕಡೆ ನೋಡೋದಾದ್ರೆ ಅಜ್ಜಿಯವರು ನಿಷ್ಠುರವಾಗಿ ಮಾತಾಡ್ತಾ ಇರ್ತಾರೆ. ಅವಾಗ ಅಜಿತ್ ಅವರು ಭೂಮಿಯವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಕರ್ಕೊಂಡು ಸಮಾಧಾನ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಶ್ರವಣ್ ಅವರು ತುಂಬಾನೇ ಫೀಲ್ ಮಾಡ್ಕೊಂಡು, ನನಗೇನೋ ಗೊತ್ತಿಲ್ಲ, ಹಳೇದೆಲ್ಲ ನೆನಪಾಗ್ತಾ ಇದೆ, ಅವಳು ನನ್ನ ಮಗಳೇ ಅನ್ನೋ ಫೀಲಿಂಗ್ ಬರ್ತಾ ಇದೆ, ನಾನು ಎಲ್ಲಿ ಇವಳೇ ನನ್ನ ಮಗಳು, ನನ್ನ ಮನಸ್ವಿನಿ ಅಂತ ನಾನು ಎಲ್ಲಿ ನಾನು ಕರ್ಗೋಗ್ಬಿಡ್ತೀನಿ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕೆ ಈ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಸಹ ಖರ್ಚೀಫ್ ಹಿಡ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾರೆ. ಇನ್ನೊಂದು ಕಡೆ ದೇವಯಾನಿ ಮತ್ತು ಅಶ್ವಿನಿ ಅವರು ಸೇರ್ಕೊಂಡು ಆ ಪುರುಷೋತ್ತಮನ ಸಾಯಿಸಬೇಕು, ಮೊದಲು ಅವನು ಎಲ್ಲ ವಿಷಯನ ಹೇಳೋಕ್ಕೂ ಮುಂಚೆ ನಾವು ಹೇಗಾದರೂ ಮಾಡಿ ಅವನ್ನ ಸಾಯಿಸಬೇಕು, ಇಲ್ಲ ಅಂತಂದರೆ ಎಲ್ಲ ಸಹ ಕೆಲಸ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.